ರೈತರ ವಿವಿಧ ಬೇಡಿಕೆ ಈಡೇರಿಕೆಗೆ ಆಗ್ರಹಿಸಿ ರೈತ ಸಂಘದ ವತಿಯಿಂದ ಪ್ರತಿಭಟನೆ ಮೂಲಕ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಲಾಯಿತು. ಇನ್ನು ಸೋಮವಾರ ಮಧ್ಯಾಹ್ನ 12:30ಕ್ಕೆ ನಗರದ ಪ್ರವಾಸಿ ಮಂದಿರದಿಂದ ಪ್ರತಿಭಟನಾ ಮೆರವಣಿಗೆ ಮೂಲಕ ಬಂದು ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದ್ದು, ಚಿತ್ರದುರ್ಗ ಜಿಲ್ಲೆಯಲ್ಲಿ ಹೆಚ್ಚಾಗಿ ಈರುಳ್ಳಿಯನ್ನು ಬೆಳೆಯಲಾಗುತ್ತದೆ. 2024ರ ಸಾಲಿನಲ್ಲಿ 3 ಸಾವಿರ ಹೆಕ್ಟೇರ್ನಲ್ಲಿ ಈರುಳ್ಳಿ ಬಿತ್ತನೆ ಮಾಡಿದ್ದರು. ಇತ್ತೀಚೆಗೆ ಸುಮಾರು 13 ದಿನಗಳ ಕಾಲ ಮಳೆ ಬಂದಿದ್ದರಿಂದ ಈರುಳ್ಳಿ ಬೆಳೆಗಳಿಗೆ ಕೊಳೆ ರೋಗ ಬಂದಿದೆ. ಈರುಳ್ಳಿ ಸಂಪೂರ್ಣ ನಾಶವಾಗಿರುತ್ತದೆ. ಇನ್ನು ಒಂದು ಎಕರೆಗೆ ಸುಮಾರು 70,000 ಖರ್ಚು ಬಂದಿರುತ್ತದೆ. ಆದ್ದರಿಂದ ಸರ್ಕಾರ ಕಂದಾಯ ಇಲಾಖೆ ಮತ್ತು ತೋಟಗಾರಿಕೆ ಇಲಾಖೆಯ ವತಿಯಿಂದ ಸಮೀಕ್ಷೆ ನಡೆಸಿ ಈ ಕೂಡಲೇ ಕೊಳೆ ರೋಗ ತುತ್ತಾಗಿರುವ ರೈತರಿಗೆ 50,000 ಪರಿಹಾರ ನೀಡಬೇಕು ಮತ್ತು ಬೆಳೆ ವಿಮೆ ಕಟ್ಟಿದಂತಹ ರೈತರಿಗೆ ಕೂಡಲೇ ಬೆಳೆ ವಿಮೆ ಬಿಡುಗಡೆ ಮಾಡಿ. 2023ರಲ್ಲಿ ಬರಗಾಲ ಹಾಗೂ 2024ರಲ್ಲಿ ಅತಿವೃಷ್ಟಿಯಾಗಿದ್ದರಿಂದ ರೈತರ ಜೀವನ ಸಂಕಷ್ಟಕ್ಕೀಡಾಗಿದೆ. ಇನ್ನು ರೈತರ ಸಾಲವನ್ನು ಮನ್ನಾ ಮಾಡಿ ಕೂಡಲೇ ರೈತರಿಗೆ ಹೊಸ ಸಾಲ ಕೊಡಬೇಕು. ಕರ್ನಾಟಕ ರಾಜ್ಯ ಸರ್ಕಾರವು ಅಕ್ರಮ ಸಕ್ರಮ ರದ್ದುಪಡಿಸಬೇಕು. ಇನ್ನು ರೈತರ ಸ್ವಂತ ಖರ್ಚಿನಿಂದ 3ರಿಂದ 4 ಲಕ್ಷಗಳನ್ನು ಖರ್ಚು ಮಾಡಿ ಪರಿವರ್ತಕಗಳನ್ನು ರೈತರು ಅಳವಡಿಸಿಕೊಳ್ಳಲು ತುಂಬ ತೊಂದರೆಯಾಗುತ್ತಿದೆ. ಆದ್ದರಿಂದ ಈ ಕೂಡಲೇ ಅಕ್ರಮ ಸಕ್ರಮವನ್ನು ಜಾರಿಗೊಳಿಸಬೇಕೆಂದು ಒತ್ತಾಯಿಸಿ ಪ್ರತಿಭಟನೆ ಮೂಲಕ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಲಾಯಿತು.
ಅಥವಾ ನಮಗಾಗಲಿ, ನಮ್ಮ ಬಸವರಾಜ, ನಮ್ಮ ಜಿಲ್ಲಾಧ್ಯಕ್ಷರಾಗಲಿ, ಇಲ್ಲಿ ಯಾರಿಗೂ ಇದಿಲ್ಲ. ಕೇವಲ ಒಂದು ವಿಚಾರದ ಕರೆದ್ರೆ ಅದು ಚೆನ್ನಾಗಿರಲ್ಲ ಅಂತ ಇನ್ನು ಮುಂದೆ ಆ ಥರ ಮಾಡಿ ಅದು ಪರಿಣಾಮ ನೆಟ್ಟಗಿರಲ್ಲ. ಯಾಕಂದ್ರೆ ನಾವು ತಾಳ್ಮೆಯಿಂದ ಇದ್ದವರು. ನಾವು ಯಾವತ್ತು ಸರ್ಕಾರಕ್ಕೆ ಮತ್ತು ರೈತರಿಗೆ ನೀವು ಸಮಸ್ಯೆಯನ್ನು ಒದಗಿಸ್ತಕ್ಕಂಥ ಒಂದು ಅದರಿಂದ ಅವರಿಗೆ ಸ್ವಲ್ಪ ತಾಕೀತು ಮಾಡಿರಿ.
ತಲೆ ಎತ್ತಪ್ಪ.
ಇನ್ನೊಂದು ದಿನ ಆ ಥರ ಆದರೆ
ಈಗ ಆಲ್ರೆಡಿ DC ಅವ್ರಿಗೆ ಮಾತಾಡಿದ್ದೀನಿ. ಓಕೆ, ಇನ್ನೊಂದ್ಸತಿ ಈಗ ನೋಡಿ, ಯಾವುದೇ ಒಂದು ವಿಚಾರ ಬಂದು ರೈತರಿಗೆ ಸಂಬಂಧಪಟ್ಟದ್ದು ಎಲ್ಲ ಬಣಗಳಲ್ಲಿ ಯಾರು ಮುಖ್ಯಸ್ಥರುಗಳಿದ್ದಾರೆ, ಎಲ್ಲರೂ ಬರೋಕ್ಕಾಗಲ್ಲ. ಒಂದೊಂದು ಬಣದಲ್ಲಿ ನಾಲ್ಕು ಜನ, ಐದೈದು ಜನ, ಯಾರು ಮುಖ್ಯವಾಗಿ ಅದ್ರ ಬಗ್ಗೆ ಹೆಚ್ಚಿಗೆ ಮಾಹಿತಿ, ಹೋರಾಟದ ಅನುಭವ ಇರೋಂಥವ್ರು ಅವ್ರು ಕರೆದ್ಬಿಟ್ಟು ಮಾಡಬೇಕಾಗುತ್ತೆ. ಈ ಸಭೆನ ಮುಂದೂಡಿ. ಓಕೆ, DC ಅವರೇ ತಗೊಂತಾರೆ ನೆಕ್ಸ್ಟ್ ವೀಕ್ ಒಳಗೆ. ಈ ಬಣದವ್ರಿಗೆ ಏನಿದ್ದಾರೆ ಎಲ್ಲರನ್ನೂ ನಾಲ್ಕು ಜನನು ಮತ್ತು ಇನ್ಸೂರೆನ್ಸ್ ಅನ್ನು ಕರೆಸ್ಬಿಟ್ಟು ಮೀಟಿಂಗ್.
ಅದಕ್ಕೆ ಮಾತಾಡ್ತೀನಿ ಈಗ.
ಇದು ಫಸ್ಟ್ ಟೈಮ್ ಆಗಿದೆ, ಇದು ಆಗಬಾರ್ದು. ಎಲ್ಲ ರೈತರ ಸಮಸ್ಯೆ ಒಂದೇ. ಈರುಳ್ಳಿ ಬೆಳೀತಕ್ಕಂಥ ರೈತರ ಸಮಸ್ಯೆ ಒಂದೇ. ಎಲ್ಲ ರೈತರು ಕೂಡ ಒಗ್ಗಟ್ಟಾಗಿ ಕೆಲಸ ಮಾಡ್ತಿದ್ದಾರೆ. ಒಂದು ಗುಂಪು ಕರೆದು ಇನ್ನೊಂದು ಗುಂಪು ಕರೀದೆ ಅದು ಯಾವತ್ತೂ ಕೂಡ ಆಕ್ಷೇಪಣೆ ಆ ಕೆಲಸವನ್ನು ಅಧಿಕಾರಿಗಳು ಯಾರೂ ಮಾಡಬೇಡಿ. ಇದುವರೆಗೂ ಅಂತ ಪರಂಪರೆ ಇಲ್ಲ. ಇವತ್ತು ಆ ತಪ್ಪಾಗಿದೆ, ಅದನ್ನು ಸರಿಪಡಿಸ್ಕೊಳ್ರಿ. ಮತ್ತು ಎರಡನೇದಾಗಿ ಈರುಳ್ಳಿ ಸಂಬಂಧಪಟ್ಟಂತೆ ಬಹಳಷ್ಟು ನಷ್ಟ ಅನುಭವಿಸಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ತಾವು ಏನು ಸಂದೇಶ ಇಡ್ತೀರಿ ಅದನ್ನು ಕೇಳ್ಕೊಳ್ಳಿ.
ಮಾತಾಡ್ತೀವಿ.
ಬೇರೆ ಮಾತಾಡ್ಬೇಡ್ರಪ್ಪ.
ನಾವು ಯಾವ ಮೀಟಿಂಗ್ ಹೇಳ್ತಾರೆ, ಕೃಷಿ ಇಲಾಖೆ ಮಾತು ಮೀಟಿಂಗ್ ಮಾಡ್ತೀವಿ ಅಂತ ನಮ್ಮನ್ನ ತೋಟಗಾರಿಕೆ ಇಲಾಖೆ ಡ್ಯೂಟಿ ಯಾವತ್ತು ಕರೆದಿರಲ್ಲ ನಮ್ಮನ್ನ. ಆಗ ಬಂದು ಕೇಳಿದಾಗ ನಮ್ಗೆ ಅರ್ಜಿ ಕೊಟ್ಟ ಮಾತು ಕರ್ತೀವಿ, ಬೇರೆ ಸಂಬಂಧ ಹೇಳ್ತಾರೆ ಅಂತವ್ರು. ಇವ್ರ ಪತ್ರ ಬೇಕಾರೆ ಬಾಯಿಂದ ಇದೇ ಪೊಲೀಸರು ಕೇಳ್ತಾ ಕೇಳ್ದಾಗ ನಮ್ಮ ಲೆಟರ್ ಯಾರು ಕೊಡ್ತಾರ ಅವ್ರು ಮಾತು ಕರಿತಾರೆ. ನಾವು ಈ ರೈತ ಸಂಬಂಧ ನನಗೆ ಮತ್ತು ಇಂಥ DDM ಜಿಲ್ಲೆ ಬೇಕಾಗಿಲ್ಲ. ಈ ಜಿಲ್ಲೆ ನಾವು ರೈತರು, ನಾವು ರೈತರ ಬೇರೆ, ನಾವು ರೈತರಲ್ಲ.
ಇಂಥ ಡಿಡಿ ನಮ್ಗೆ ಬೇಕಾಗಿಲ್ಲ, ನಮ್ಮ ಜಿಲ್ಲೆ ಇಂಥ ಡಿಡಿ ಬೇಕಾಗಿಲ್ಲ. ನಮ್ಮ ರೈತರ ಮಧ್ಯೆ ಸಮಸ್ಯೆ ಎಲ್ಲ ಒಂದೇ ಒಂದೇನೆ. ಎಲ್ಲ ರೈತ ಕರಿಬೇಕಾಯ್ತು ಮೀಟಿಂಗ್ನ. ನಮ್ಮ ರೈತ ಸಮಸ್ಯೆ ಬಿಟ್ಟು ಅವ್ರು ಎಲ್ಲ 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 ಒಂದೇ ರೀತಿ ಕರ್ಮ ರೈತ ಸಮಸ್ಯೆ ಎಲ್ಲ ಒಂದೇ ರೀತಿ ಕರಿಬೇಕು ಎಲ್ಲ ನಾನು. ಇಂಥ ಡಿಡಿ ನಮ್ಮ ಜಿಲ್ಲೆ ಬೇಕಾಗಿಲ್ಲ. ಇದು ಒತ್ತಾಯ ನಮ್ಮ ಅಷ್ಟೇ.
ತೊಲಗಿಸಿ, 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 ತೊಲಗಿಸಿ.
ಮಾತಾಡಿ, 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 ಮಾತಾಡಿ.
ಅವ್ರು ಯಾಕೆ ಒಂದು
ಇಲ್ಲ, ಬೇಕಾಗಿಲ್ಲ.